ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಯಾರಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ 2025ಅಲ್ಲಿ ಶಾರ್ಟ್ಸ್ನ ಹೇಗೆ ಅಪ್ಲೋಡ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನಾನು. ಬಿಗಿನರ್ಸ್ಗೆ ಮಾತ್ರ, ಯಾರಾದರೂ ನಿಮಗೆ ಬೇಡ ಅನ್ನೋ ಸ್ಕಿಪ್ ಮಾಡ್ಕೋಬೋದು, ದಯವಿಟ್ಟು ಬ್ಯಾಡ್ ಕಮೆಂಟ್ಸ್ ಮಾತ್ರ ಮಾಡಬೇಡಿ ಅಂತ ಹೇಳ್ತಾ ಈಗ ನಾವು shorts ಹೇಗೆ ಅಪ್ಲೋಡ್ ಮಾಡೋದು ಅಂತ ನೋಡೋಣ. ಫಸ್ಟು youtube ಆ್ಯಪ್ನ ಓಪನ್ ಮಾಡಿಕೊಂಡು ಇಲ್ಲಿ ಪ್ಲಸ್ ಸಿಂಬಲ್ ಕಾಣಿಸ್ತಾ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ shorts ಅಂತ ತೋರಿಸ್ತಾ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. shorts ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಆ್ಯಡ್ ಅಂತ ತೋರಿಸ್ತಾ ಇದೆಯಲ್ಲ ಸೈಡಲ್ಲಿ, ಅಲ್ಲಿ ಇವಾಗ ನಮ್ಗೆ ಯಾವ ವೀಡಿಯೋನೋ ಇಮೇಜೋ ಯಾವುದೋ ಒಂದನ್ನು ಕ್ಲಿಕ್ ಮಾಡ್ಕೊಳ್ಳೋಣ. ಜಸ್ಟು ಟ್ರಯಲ್ಗೋಸ್ಕರ ಎಲ್ಲ ನಿಮಗೆ ತೋರಿಸ್ತಾ ಇರೋದು. ಅದಕ್ಕೆ ನಾನಿಲ್ಲಿ ವೆಂಕಟೇಶ್ವರ ಸ್ವಾಮಿ ಇಮೇಜ್ ಇದೆಯಲ್ಲ ಅದನ್ನು ತೊಗೊತಾ ಇದ್ದೀನಿ. ಒಂದು ನಿಮಿಷ ತೊಗೊಂಡಾದಮೇಲೆ ಇಲ್ಲಿ ಮೇಲೆ ನೋಡಿ 15 ಸೆಕೆಂಡ್ಸ 3 ಮಿನಿಟ್ಸ್ ಅಂತ ತೋರಿಸಿದ್ರೆ ನಾನು 3 ಮಿನಿಟ್ಸ್ ಅಂತ ಕೊಟ್ಟಿದ್ದೀನಿ. ಇಲ್ಲಿ ಡನ್ ಮೇಲೆ ಕ್ಲಿಕ್ ಮಾಡಿಕೊಂಡು ನೆಕ್ಸ್ಟು ಇಲ್ಲಿ ಮೇಲ್ಗಡೆ ಆ್ಯಡ್ ಸಾಂಗ್ಸ್ ಅಂತ ತೋರಿಸ್ತಾ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ಕ್ಲಿಕ್ ಮಾಡ್ಕೊಂಡ್ಮೇಲೆ ಯೂಟ್ಯೂಬೇ ನಮಗೆ ರೆಕಮೆಂಡ್ ಮಾಡುತ್ತೆ ಯಾವ song ತುಂಬ viral ಆಗ್ತಾಯಿದೆ ಅಂತ ತೋರಿಸುತ್ತೆ. ನಾವು ಅದರಲ್ಲಿ ನೋಡೋಣ. ನೆಕ್ಸ್ಟ್ ಈಗ ಸ್ಕ್ರೋಲ್ ಮಾಡಿದ್ರೆ ಇಲ್ಲಿ ನೋಡ್ಬೋದು ಶ್ರೀ ವೆಂಕಟೇಶ್ವರ ಮಂಗಳ ಅಂತ ಇದೆಯಲ್ಲ, ಅದು 74K ಶಾರ್ಟ್ಸ್ಗೆ ಯೂಸ್ ಮಾಡಿದೆ, ಅದರಿಂದ ಇದು ತುಂಬ trending ಲ್ಲಿದೆ ಅಂತ ಗೊತ್ತಾಗುತ್ತೆ. ಅದನ್ನು ಆ್ಯಡ್ ಮಾಡ್ಕೊಳ್ಳೋಣ, ನಮ್ಮ ಇಮೇಜ್ಗೆ ಆ್ಯಡ್ ಮಾಡ್ಕೊಂಡು ಇಲ್ಲಿ ರೈಟ್ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ನೆಕ್ಸ್ಟು ನೀವೇನಾದರೂ ಟೆಕ್ಸ್ಟ್ ಬರೀಬೇಕು ಇಮೇಜ್ ಮೇಲೆ ಅಥವಾ ವೀಡಿಯೋ ಮೇಲೆ ಅಂದ್ಕೊಂಡ್ರೆ ಇಲ್ಲಿ ಕ್ಲಿಕ್ ಮಾಡಿಕೊಂಡು ನೀವು ಏನು ಬೇಕೋ ಆ ಟೆಕ್ಸ್ಟ್ನ ನೀವು ಬರಿಬೋದು. ನಾನಿಲ್ಲಿ ಸಬ್ಸ್ಕ್ರೈಬ್ ಪ್ಲೀಸ್ ಅಂತ ಟೆಕ್ಸ್ಟ್ನ ನಾನು ಬರೀತಾ ಇದ್ದೀನಿ. ಬರ್ಕೊಂಡು ಇಲ್ಲಿ ನಿಮಗೆ ಮೇಲೆ ಕೆಳಗಡೆ ಎಲ್ಲಿ ಬೇಕೋ ಅಲ್ಲಿ ಅದನ್ನು ಬಿಟ್ಬಿಡೋಣ. ಬಿಟ್ಟು ನೆಕ್ಸ್ಟು ಆ್ಯಡ್ ನೆಕ್ಸ್ಟ್ ಅಂತ ಕೊಟ್ಟರೆ ಆ್ಯಡ್ ಡೀಟೇಲ್ಸ್ ಅಂತ ಬರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಕ್ಯಾಪ್ಷನ್ ಅಂತ ಕೇಳ್ತಾ ಇದೆ. ನಾವು short upload ಮಾಡಿರೋದ್ರಿಂದ short ಅಥವಾ shorts, YT video, trending, viral video, ಇಲ್ಲಿ ಹ್ಯಾಶ್ಟ್ಯಾಗ್ ಹೋಗ್ತಾ ಹೋಗ್ತಾ ಇದ್ದರೆ ಯೂಟ್ಯೂಬೇ ನಮಗೆ ರೆಕಮೆಂಡ್ ಮಾಡುತ್ತೆ ಎಷ್ಟು ಜನ ಎಷ್ಟು ಶಾರ್ಟ್ಸ್ಗೆ ಇದೆ ಈ ಹೆಸರನ್ನು ಯೂಸ್ ಮಾಡಿದ್ದಾರೆ ಅಂತ ಗೊತ್ತಾಗುತ್ತೆ ನಮಗೆ. ಎಲ್ಲನೂ ಹಾಕ್ಕೊಳ್ಳೋಣ. ನೋಡ್ತಾ ಇರ್ಬೋದು ಇಲ್ಲಿ cute, god, devotional it's, trending ಮತ್ತು ಹ್ಯಾಶ್ಟ್ಯಾಗ್ ಮಾತ್ರ ಮರಿಲೇಬಾರ್ದು. ಕಂಪಲ್ಸರಿ ಹ್ಯಾಶ್ಟ್ಯಾಗ್ನ ನಾವು ಹಾಕ್ಕೊಳ್ಳೇಬೇಕು. ಹ್ಯಾಶ್ಟ್ಯಾಗ್ ಹಾಕಿದ್ರೇ ನಮಗೆ viral ಆಗೋದು ವೀಡಿಯೋ. ಇಷ್ಟನ್ನೆಲ್ಲ ಹಾಕ್ಕೊಂಡು ನೆಕ್ಸ್ಟು ವೀಡಿಯೋನ ಅನ್ಲಿಸ್ಟೆಡಲ್ಲಿ ಇಟ್ಟು ನಾವು ಅಪ್ಲೋಡ್ ಮಾಡಬೇಕು. ಅನ್ಲಿಸ್ಟೆಡಲ್ಲಿ ಇಟ್ಟು ಅಪ್ಲೋಡ್ ಮಾಡಬೇಕು. ಫಸ್ಟು ಎಲ್ಲ ಹಾಕ್ಕೊಂಡ್ಮೇಲೆ ಇಲ್ಲಿ ಅಪ್ಲೋಡ್ the short ಅಂತ ಕಾಣಿಸ್ತಾ ಇದೆಯಲ್ಲ ಬ್ಲ್ಯಾಕ್ ಕಲರಲ್ಲಿ, ಅಲ್ಲಿ ಅಪ್ಲೋಡ್ short ಅಂತ ಕ್ಲಿಕ್ ಮಾಡೋಣ. ಇಲ್ಲಿ ನೋಡ್ಬೋದು ಅಪ್ಲೋಡಿಂಗ್ your video ಅಂತ ತೋರಿಸ್ತಾ ಇದೆ. ವೆಯ್ಟ್ ಮಾಡೋಣ, ಒಂದು ನಿಮಿಷ ವೆಯ್ಟ್ ಮಾಡೋಣ. short ಅನ್ನೋದು ನಮಗೆ ರೆಡಿ ಆಗುತ್ತೆ, ಅಪ್ಲೋಡ್ ಆಗುತ್ತೆ ಯೂಟ್ಯೂಬಲ್ಲಿ.
ಇಲ್ಲಿ ಆ್ಯರೋ ಮಾರ್ಕ್ ಕಾಣಿಸ್ತಾ ಇದೆಯಲ್ಲ ಬ್ಲೂ ಕಲರಲ್ಲಿ, ಅದು ಫುಲ್ ಫಿಲ್ ಆದರೆ ನಮ್ಮ short ಅನ್ನೋದು ರೆಡಿ ಆಗಿದೆ ಅಂತ ಅರ್ಥ. ಆಲ್ಮೋಸ್ಟ್ ರೆಡಿ ಆಗ್ತಾಯಿದೆ. ನೀನು ನೋಡೋಣ ಇರಿ, ಆಗ್ತಾಯಿದೆ. ಆದಮೇಲೆ ನೋಡ್ಬೋದು ನೀವು ಅಪ್ಲೋಡ್ your video ಅಂತ, ಅಪ್ಲೋಡೆಡ್ your video ಅಂತ ಬರ್ತಾಯಿದೆ. ಆದಮೇಲೆ ಇಲ್ಲಿ ಯು ಅಂತ ಇದೆಯಲ್ಲ, ಅಲ್ಲಿ ಹೋಗಿ ಯುವರ್ ವೀಡಿಯೋಸಿಗೆ ಬಂದು ಇಲ್ಲಿ ನೋಡ್ಬೋದು ನಮ್ಮ short ರೆಡಿಯಾಗಿದೆ. ಏನಂದರೆ ಅನ್ಲಿಸ್ಟೆಡಲ್ಲಿದೆ. ಆ 3 ಡಾಟ್ಸ್ ಇದೆಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಮೇಲೆ ನಾವು ಏನು ಕೊಟ್ಟಿದ್ದೀವಿ ಕ್ಯಾಪ್ಷನು ಅದನ್ನು ಫುಲ್ಲು ಸೆಲೆಕ್ಟ್ ಆಲ್ ಅಂತ ಮಾಡಿ ಕಾಪಿ ಮಾಡಿಕೊಂಡು ನೆಕ್ಸ್ಟ್ ಆ್ಯಡ್ the ಡಿಸ್ಕ್ರಿಪ್ಷನಲ್ಲಿ ಅದನ್ನೇ ಕಾಪಿ ಮಾಡ್ಕೊಳ್ಳೋಣ. ಇನ್ನೂ ಬೇಕಿದ್ದರೆ ನೀವು ಹ್ಯಾಶ್ಟ್ಯಾಗ್ ಹಾಕಿ ಇನ್ನೂ ಏನಾದರೂ ಬೇಕಿದ್ದರೆ ಆ್ಯಡ್ ಮಾಡ್ಕೋಬೋದು. ಕೆಳಗಡೆ ನೋ ಹ್ಯಾಶ್ಟ್ಯಾಗ್ ಆಗ್ತಾಯಿದೆ, ತುಂಬ ಬರ್ತಾ ಇರುತ್ತೆ. ಎಲ್ಲ ಹಾಕ್ಕೊಂಡು ಇಲ್ಲಿ ಅನ್ಲಿಸ್ಟೆಡಲ್ಲಿರೋದನ್ನ ಈಗ ಪಬ್ಲಿಕಲ್ಲಿ ಮಾಡ್ಕೊಳ್ಳೋಣ. ಪಬ್ಲಿಕಲ್ಲಿ ಮಾಡಿಕೊಂಡು ನೆಕ್ಸ್ಟು ಆ್ಯಡ್ the tags ಅಂದರೆ YouTube par YouTube live, YouTube video, short, trending, viral, ಈ ಥರ ಒಂದು 10ರಿಂದ 15 ಎಷ್ಟಾಗುತ್ತೋ ಅಷ್ಟು, ಎಷ್ಟು ಟ್ಯಾಗ್ಸ್ ಹಾಕಿದ್ರೆ ಅಷ್ಟು ವೀಡಿಯೋ ನಮಗೆ viral ಆಗುತ್ತೆ. ಎಲ್ಲನೂ ಹಾಕ್ಕೊಂಡು ನೆಕ್ಸ್ಟಿಗೆ ಇಲ್ಲಿ ಸೇವ್ ಮೇಲೆ ಕ್ಲಿಕ್ ಮಾಡಿಬಿಟ್ರೆ ನಮ್ಮ short ಅನ್ನೋದು ರೆಡಿ ಆಗಿಬಿಡುತ್ತೆ. ಅದೇ ಟ್ಯಾಗ್ಸ್ ಮಾತ್ರ ಹಾಕಿರೋ ಟ್ಯಾಗ್ಸ್ನ ರಿಪೀಟೆಡ್ ಹಾಕಿದ್ರೆ ವೀಡಿಯೋ ಸೇವ್ ಆಗಲ್ಲ, ಡೂಪ್ಲಿಕೇಟೆಡ್ your tag ಅಂತ ಬಂದುಬಿಡುತ್ತೆ. ನಿಮಗೆ ಕಮೆಂಟ್ ಆನ್ ಬೇಕಾದರೆ ಆನ್ ಮಾಡ್ಕೊಳ್ಳಿ, ಇಲ್ಲ ಆಫ್ ಬೇಕಾದರೆ ಆಫ್ ಮಾಡಿಕೊಂಡು ಎಲ್ಲ ಒಂದು ಸಾರಿ ಮೇಲಿಂದ ಕೆಳಗಡೆ ಫುಲ್ಲು ಸ್ಕ್ರಾಲ್ ಮಾಡಿ ಚೆಕ್ ಮಾಡ್ಕೊಳ್ಳೋಣ. ಚೆಕ್ ಮಾಡಿಕೊಂಡು ಸೇವ್ ಮೇಲೆ ಕ್ಲಿಕ್ ಮಾಡಿದ್ರೆ your video is done ಅಂತ ಬರುತ್ತೆ. ನೋಡೋಣ ವೀಡಿಯೋ ಪ್ಲೇ ಮಾಡಿ. ಈಗ short ಆಲ್ಮೋಸ್ಟ್ ರೆಡಿಯಾಗಿದೆ, ನೋಡ್ಬೋದು. ಪ್ಲೇ ಮಾಡಿ ನೋಡಿದ್ರೆ. Thank you for watching.